ಈಗ ಸುಮ್ನೆ ಕೆಲವು ಪುಟಗಳನ್ನು ತಿರ್ಸಿ ನೋಡಿದ್ರೆ ಛೆ, ಒಂದ್ ಇಪ್ಪತ್ತೈದು ಇಪ್ಪತ್ತಾರು ಮದ್ವೆ ಆಗ್ಬಿಡ್ಬೇಕಾಗಿತ್ತು ಅಂತ ಅನ್ಸ್- ಅನ್ಸುತ್ತೆ. ಬಟ್ ನಾನು ಆಲ್ಸೋ ನೋಡ್ತೀನಿ ದಟ್ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಯಾರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆಗಿದ್ದಾರೆ, ಅವ್ರು ಈಗ್ಲೂ ಈಗ ಮತ್ತೆ ಆಗ್ತಾ ಇದ್ದಾರೆ. ಎಲ್ಲರೂ ಪಾಪ ಎರಡೆರಡು ರೌಂಡ್ ಆಗ್ತಾ ಇದ್ದಾರೆ, ನಂದು ಇನ್ನೂ ಒಂದು ರೌಂಡ್ ಆಗಿಲ್ಲ.
ಕೆಲವು ಸರ್ತಿ ಅನ್ಸುತ್ತೆ, ಆ, ಈಗ ಇವ್ರಿಗೆ ಇಪ್ಪತ್ತೈದು ಅನ್ಸುತ್ತಲ್ವಾ, ನನಗೇನ್ ಅನ್ಸುತ್ತೆ, ಛೇ ಇಪ್ಪತ್ತೊಂದ್ ಇಪ್ಪತ್ತೆರಡಿಗೆ ಮದ್ವೆ ಆಗ್ಬೇಕಿತ್ತು, ಆಗಿದ್ದಿದ್ರೆ ಇನ್ನೇನ್ ನಾನ್ ಇನ್ನೇನ್ ಮೂವತ್ ಹೋಗ್ತಿದ್ದೀನಿ ಅನ್ನೋಷ್ಟೊತ್ತಲ್ಲಿ ನನ್ಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ ಒಬ್ಬ ಹುಡುಗನ್ ಜೊತೆ.
Yes.
ಈಗಿನ ಒಂದಷ್ಟು ವಿಚಾರಗಳು ನೋಡೋದಾದ್ರೆ, ಈಗ ಹುಡುಗರು ಸ್ವಲ್ಪ ಲೇಟಾಗಿ ಮದುವೆ ಆಗ್ಬೇಕು ಅನ್ಕೋತಾರೆ, ಹುಡುಗಿರು ನಮ್ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡ್ಮೇಲೆ ನಾನು ಇಂಡಿಪೆಂಡೆಂಟ್ ಆಗಿ ಬದುಕ್ಬೇಕು, ಆಮೇಲೆ ಮದುವೆ ಆಗ್ತೀನಿ, ಹಿಂಗೆ ಒಂದಷ್ಟು ಯೋಚನೆ ಮಾಡ್ತಾ ಮಾಡ್ತಾ ಟೈಮ್ಗಳು ಹೋಗ್ತಾ ಇದೆ.
ಹ್ಮ್
ಸೊ ಆಮೇಲೆ ಒಂದು ಇಬ್ರಿಗೂ ಒಂದು ಮೆಚುರಿಟಿ ಬಂದ್ಬಿಡುತ್ತೆ, ಇಬ್ರಿಗೂ ಒಂದು ಮೆಚುರಿಟಿ ಬರುತ್ತೆ.
ಹ್ಮ್
ಮದುವೆ ಆಗ್ಬೇಕಾ, ಮದುವೆ ಆಗ್ಬಾರ್ದಾ, ಆಗ್ಬೇಕು ಅಂದ್ರೆ ಯಾಕೆ ಆಗ್ಬೇಕು, ಇವೆಲ್ಲ ಒಂದಷ್ಟು ಪ್ರಶ್ನೆಗಳೆಲ್ಲ ಉಟ್ಕೊಂಡಾಗ ಈಗಿನ ಜನರೇಷನ್ ಥಿಂಕಿಂಗ್ ಯಾವ ರೀತಿಯಾಗಿ ಇದೆ ಅಂತ ಅನ್ಸುತ್ತೆ?
ಇಲ್ಲ ಅಂದ್ರೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನನ್ಗೆ ಆಕ್ಚುಲಿ ಒಂದು ಜಸ್ಟ್ ಆನೆಸ್ಟ್ಲಿ ಅನ್ಸಿದ್ದಂತ ಹೇಳಿದ್ರೆ, ನನ್ಗೀಗ ಈಗ ಸುಮ್ಮನೆ ಕೆಲವು ಪುಟಗಳನ್ನು ತಿರ್ಸಿ ನೋಡಿದ್ರೆ ಛೆ, ಒಂದ್ ಇಪ್ಪತ್ತೈದು ಇಪ್ಪತ್ತಾರು ಮದುವೆ ಆಗ್ಬಿಡ್ಬೇಕಾಗಿತ್ತು ಅಂತ ಅನ್ಸ್ ಅನ್ಸುತ್ತೆ. ಬಟ್ ನಾನು ಆಲ್ಸೋ ನೋಡ್ತೀನಿ ದಟ್ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಯಾರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆಗಿದ್ದಾರೆ, ಅವ್ರು ಈಗ್ಲೂ ಈಗ ಮತ್ತೆ ಆಗ್ತಾ ಇದ್ದಾರೆ. ಎಲ್ಲರೂ ಪಾಪ ಎರಡೆರಡು ರೌಂಡ್ ಆಗ್ತಾ ಇದ್ದಾರೆ, ನಂದು ಇನ್ನೂ ಒಂದು ರೌಂಡ್ ಆಗಿಲ್ಲ. ಬಟ್ ಓಕೆ, ಆ ಎರಡನೇ ರೌಂಡ್ ಆಗೋದಕ್ಕೆ ಟೈಮಲ್ಲಿ ನಮ್ದು ಒಂದು ಒಂದ್ ಮೊದಲನೇ ರೌಂಡ್ ಅಲ್ಲಿ ತಪ್ಪು ಇಲ್ಲ.
ಓಕೆ.
ಬಟ್ I think ಅದೊಂದು ಚಂದ, it's it's beautiful. ಮದುವೆ ಅನ್ನೋದು it's very beautiful.
S
But ಅಂದ್ರೆ you are more blessed. ನಿಮ್ಗೆ ಸರಿಯಾದ ಸಮಯಕ್ಕೆ, ಆ, ಅಂದ್ರೆ ಬೇಗ ನಿಮ್ಗೆ ಆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ನಮ್ಮ ಅವರ ಜರ್ನಿ ತುಂಬಾ ವರ್ಷಗಳ ಕಾಲ ಇರುತ್ತೆ.
ಹ್ಮ್
ಆ, ಈಗ ನಮ್ದು ಈಗ ನಾವು ಇಪ್ಪತ್ತೈದಕ್ಕೆಲ್ಲ ಆಗಿದ್ದಿದ್ರೆ ಇವಾಗ ಎಷ್ಟು ಹತ್ತು ವರ್ಷ ಆಲ್ರೆಡಿ ಜರ್ನಿ ಮಾಡಿರ್ತಿದ್ವಿ. ಮಗುಗ್ ಒಂದ್ ಎಂಟು ವರ್ಷ ಆಗಿರೋದು, ಮಕ್ಕಳಿಗೆ ಒಟ್ಟಿಗೆ ಸೇರಿ ಒಂದು ಎಂಟು, ಒಂದ್ ಆರು, ಒಂದ್ ನಾಲ್ಕು ಆಗಿರೋದು. ಇವಾಗ ನಾ ಮೂರ್ ನಾಲ್ಕನೇ ಪ್ರೊಡಕ್ಷನ್ ಇರ್ತಿದ್ವಿ ನಾವು.
ಓಕೆ.
ಬಟ್ ಈಗ
ಮೂರ್ ಪ್ರೊಡಕ್ಷನ್ ಆಲ್ರೆಡಿ ಸ್ಕೂಲಿಗೆ ಹೋಗ್ತಾ ಇತ್ತು, ಇನ್ನೊಂದು ರೆಡಿ.
ಹಾ ಅಷ್ಟೇ.
ಆದ್ರೂ ಅದು ಹೇಳ್ಕೊಳಕ್ ಚೆನ್ನಾಗಿದೆ, ಇಲ್ವಲ್ಲ ಅಂತ ಒಂದ್ ಬೇಜಾರ್.
ಹಾ ಅದೇ ಅಂದ್ರೆ ಬಟ್ ಬಟ್ ಆನೆಸ್ಟ್ಲಿ ಅನ್ಸಿದೆ ಅಟ್ ಅ ಪಾಯಿಂಟ್ ಇಪ್ಪತ್ತೈದಕ್ಕೆಲ್ಲ ಆಗ್ಬಿಡ್ಬೇಕಾಗಿತ್ತು ಅಂತ. ಬಟ್ ಅಂದ್ರೆ the journey that you ನೀವು ಟ್ರಾವೆಲ್ ಮಾಡ್ತೀರಲ್ಲ ಇಬ್ರು ಪರಸ್ಪರ, ಒಂದು ಇಬ್ರು ಒಬ್ರನ್ನೊಬ್ರು ತಿಳ್ಕೊಳ್ತಾ ತಿಳ್ಕೊಳ್ತಾ ಬರ್ತೀರಾ ಇಪ್ಪತ್ತೈದಕ್ಕೆಲ್ಲ ಆಗ್ಬಿಟ್ರೆ.
ಹ್ಮ್ ಹ್ಮ್
ಇವಾಗ ಹೆಂಗೆ ಅಂತ ಹೇಳಿದ್ರೆ ಎಲ್ಲದನ್ನು ತಿಳ್ಕೊಂಡ್ಬಿಟ್ಟಿರ್ತೀರಾ. ಇವಾಗ ಇಲ್ಲಿ ಇಲ್ಲಿ ಬಂದು ಇವಾಗ ಇ- ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತೀರಾ. So you are more matured.
hmm ಹ್ಮ್
ನೀವು ಮೆಚೂರ್ಡ್ ಮೆಚೂರಿಟಿ ಇಟ್ಕೊಂಡು ಮದ್ವೆ ಆಗಿ ಮುಂದೆ ಸಾಗೋದು ಹೆಂಗಿರುತ್ತೆ, ಜೊತೆಗೆ ಇದ್ಕೊಂಡು ಇಬ್ರು ಮೆಚೂರ್ ಆಗ್ತಾ ಆ, ಬೆಳೆಯೋದು ಹೆಂಗಿರುತ್ತೆ.
ಕರೆಕ್ಟ್.
So you grow together ಅಲ್ಲ.
correct.
ಇವಾಗ ಒಂದು ಮೂವತ್ತರ ನಂತರ it's all about ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು, ಕಾನ್ಸ್ಟೆಂಟ್ ಹಸಲ್. ಆ ಗಂಡ್ ಮಕ್ಳದಾಗಿರ್ಬೋದು, ಹೆಣ್ಮಕ್ಳದಾಗಿರ್ಬೋದು. ಮೂವತ್ತಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಆಟಗಳೆಲ್ಲ ಇರ್ತವೆ.
ಹ್ಮ್
ಬಟ್ ಮೂವತ್ತರ ನಂತರ ಆಟ ಆಡೋದಕ್ಕೂ ಪುರ್ಸೊತ್ತಿರಲ್ಲ, ಹಂಗಾಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
That's how it is. ಅಂದ್ರೆ ಏನು ಮಾಡಕ್ಕಾಗಲ್ಲ. ನನ್ ಹಂಗೂ ಅನ್ಸಿದೆ, ಇವು ಹೆಂಗೆ ಲೇಟ್ ಆಗ್ಬಿಡ್ತಾ ಅಂತ. ಬಟ್ then ನಾನ್ ಕೆಲವೊಂದು ಸೀನಿಯರ್ಸ್ ಎಲ್ಲ ಇದಾರೆ, ಇಲ್ಲೂ ಇದಾರೆ, ಇಂಡಸ್ಟ್ರಿಯಲ್ಲೂ ಇದಾರೆ, ಇಂಡಸ್ಟ್ರಿ ಹೊರಗಡೆನೂ ಇದಾರೆ. ಮೂವತ್ತೈದಕ್ಕಾದವ್ರು ಇದಾರೆ, ನಲ್ವತ್ತಕ್ಕಾದವ್ರು ಇದಾರೆ, ಆಗದೇನೆ ಇರೋರು ಇದಾರೆ. ನಮ್ಮ R J R J Prithvi R J Prithvi ಒಂದು ಎರಡು ಮೂರು ಇಲ್ಲ ಅಂದ್ರೆ ಈಗ ಇಲ್ಲ, ಈ ಸಿಂಗಲ್ ಆರ್ ಜೆ
ಆಗದ್ ಬೇಡ ಅನ್ಕೊಂಡಿರೋರು ಇದಾರೆ.
ಒಂದು ಎರಡು ಮೂರು ಅಂದ್ರೆ
ಅಲ್ಲ, ಲೆಕ್ಕ ಹಾಕ್ತಾ ಇದ್ದೀನಿ ನಾನು.
ಇಲ್ಲ, ಅವ್ರು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಒಂದ್ಸರಿ ನಾವು ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡ್ಸಿದ್ವಲ್ಲ.
ಹೇಳಿದ್ರು ಆ ಕರೆಕ್ಟ್. ಓ ನಿಮ್ ನೀವೇನಾದು ಆರ್ ಜೆ ಪೃಥ್ವಿ ಎರಡು ಎರಡು ಮದುವೆ ಆಗಿ then he he realise ನನಗೂ ಮದುವೆಗೂ
ಪೃಥ್ವಿ ಪೃಥ್ವಿ ಹಾ
that marriage is not made for him.
ಆಗ್ಬರಲ್ಲ ಅಂತ. So that's what ಅಂದ್ರೆ ಒಂದು, if you are if you feel that marriage is meant for you, get it ಆಗಿ.
ಹ್ಮ್
ನನ್ಗೆ ಆಗದೇ ಇಲ್ಲ, ನನ್ ನನ್ ನಂದು ಲೈಫ್ ಸ್ಟೈಲೇ ಹಂಗಲ್ಲ, ನನ್ ನನ್ನ ಕಮಿಟ್ಮೆಂಟ್ಸ್ ವಿಚಾರದಲ್ಲಾಗಿರ್ಬೋದು, ನಂಗೆ ಆಗದೇ ಇಲ್ಲ ಅಂದ್ರೆ ನೆವರ್, ಆರಾಮಾಗಿದ್ದು ಬಿಡಿ.
yes
Very true
yes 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 ನಿಮಗೆ ಸೇಮ್ ಪ್ರಶ್ನೆ, ಈಗಿನ ಜನರೇಷನ್ ಥಾಟ್ ಪ್ರೋಸೆಸ್ ಹೆಂಗಿದೆ ಅಂತ.
thinking. ನಾನು ಇವ್ರಿಗೆ ಹೇಳ್ತಾ ಇದ್ದೆ, ಈಗ ಒಂದು ನೈನ್ಟೀನ್ ನೈಂಟಿ ಫೈವ್ ಆದ್ಮೇಲೆ ಹುಟ್ಟಿದಾರಲ್ಲ ಅವ್ರಿಗೆಲ್ಲರಿಗೂ ಒಂಥರ ನಮ್ಗೆ ಹೆಂಗ್ ಪ್ರಾಬ್ಲಮ್ ಆಗೋಯ್ತು ಅಂದ್ರೆ, ಕೋವಿಡ್ ಟೈಮಲ್ಲಿ ಯಾರಾದ್ರೂ ಪಾರ್ಟ್ನರ್ನ ಹುಡ್ಕೊಳ್ಳೋದು ಅಥವಾ ಒಂದ್ ಮದ್ವೆ ನಿಶ್ಚಯ ಆಗೋದು, ಅದ್ರ ಬಗ್ಗೆ ಮಾತುಕತೆ ಆಡೋದು ಸ್ವಲ್ಪ ಎಲ್ಲ ಲ್ಯಾಗ್ ಆಗಿ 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 ಹ್ಮ್ ಏನಾಗೋಯ್ತು, ನಾವು ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಟೈಮಲ್ಲೆಲ್ಲ ಹುಡ್ಕೊಂಡ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತನೋ, ಬಟ್ ಹಂಗಾಗಿಲ್ಲ.
ಹ್ಮ್
ಈಗ ಹುಡ್ಕೊಳ್ಳೋಣ ಅಂತಂದ್ರೆ ಏನ್ ಕರಿಯರ್ ನೋಡ್ಕೋಬೇಕಾ, ಇದ್ ನೋಡ್ಕೋಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಇದೆಲ್ಲ keeping it's aside, I go with his point completely. ಕೆಲವು ಸರ್ತಿ ಅನ್ಸುತ್ತೆ, ಈಗ ಇವ್ರಿಗೆ ಇಪ್ಪತ್ತೈದು ಅನ್ಸುತ್ತಲ್ವಾ, ನನಗೇನ್ ಅನ್ಸುತ್ತೆ, ಛೇ ಇಪ್ಪತ್ತೊಂದು ಇಪ್ಪತ್ತೆರಡಿಗೆ ಮದ್ವೆ ಆಗ್ಬೇಕಿತ್ತು, ಆಗಿದ್ದಿದ್ರೆ ಇನ್ನೇನ್ ನಾನು ಇನ್ನೇನ್ ಮೂವತ್ತು ಹೋಗ್ತಿದ್ದೀನಿ ಅನ್ನೋಷ್ಟೊತ್ತಲ್ಲಿ ನನ್ಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ ಒಬ್ಬ ಹುಡುಗನ್ ಜೊತೆ.
ಹ್ಮ್ ಹ್ಮ್
ನನ್ಗೆ ಅವನು ಅವ್ನು ಅಡ್ಜಸ್ಟ್ ಕಾಂಪ್ರಮೈಸ್ ಅಂತ ನನ್ಗೆ ಅನ್ಸೋದೇ ಇಲ್ಲ. ಅವಾಗ ಆಲ್ರೆಡಿ ಒಟ್ಟಿಗೆ ಬೆಳ್ಕೊ ಅಂದ್ರೆ ಅದು ಏನಂತಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತಾರಲ್ಲ, ಆ ಥರ ಗಿಡವಾಗಿದ್ದಾಗ ಬಗ್ಸೋದು ಈಸಿ. ನಾವಿನ್ನೂ ಯಂಗ್ ಆಗಿದ್ದಾಗ, ಟೆಂಡರ್ ಆಗಿದ್ದಾಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು ಈಸಿ ಅಥವಾ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಈಸಿ, ಮತ್ತೆ ಸರಿ ಬಿಡು, ಆ ಸರಿ ಹೋಗೋಣ ಅನ್ನೋದು ಈಸಿ. ಬಟ್ ನಾವೇನಾದ್ರೂ ಮೂವತ್ತು ದಾಟಿದ್ರೆ ಬಹುಶಃ ಅದು ಆಗೋದಿಲ್ವನೋ, ಪರ್ಸನಾಲಿಟಿ ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗಿರುತ್ತೆ. ಅದಕ್ಕೂ ಒಂದ್ ಚಾಯ್ಸ್ ಏನಂತ ಅಂದ್ರೆ, ನಾವು ಒಂದು ಮೂವತ್ತಾದ್ಮೇಲೂ ಮದ್ವೆ ಆಗೋದಕ್ಕೆ ಸಜ್ಜಾಗಿದ್ದೀವಿ ಅಂತ ಹೇಳಿದ್ರೆ, I think the base line should be love. ನಾನು ಎಷ್ಟೇ ನಾನು ಇವನ್ನ ಮದ್ವೆ ಆಗ್ತೀನಿ, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ, ಎಲ್ಲದಕ್ಕೂ ಕಾಂಪ್ರಮೈಸ್ ಆಗ್ತೀನಿ, ಮ್ಯಾರೇಜ್ is commitment ಅಂತ ನಾನು ಎಷ್ಟೇ ಸ್ಥಿರವಾಗಿದ್ರೂ ಸಹ ಒಂದಲ್ಲ ಒಂದಿನ ಎಡವ್ದೆ ಎಡವ್ತೀನಿ ಅಥವಾ ನನಗೆ ಇನ್ನು ಅಡ್ಜಸ್ಟ್ ಆಗಕ್ಕಾಗೋದಿಲ್ಲ ಅನ್ನೋ ಒಂದು ಫೀಲಿಂಗ್ ಬಂದೇ ಬರುತ್ತೆ ಅನ್ನೋದು ನನ್ಗನ್ಸುತ್ತೆ. ಅವಾಗ ಏನಂತಂದ್ರೆ ನಮ್ಗೆ ಕಾಪಾಡ್ಬೇಕಾಗಿರೋದು ನಮ್ಮಿಬ್ರ ನಡುವೆ ಇರೋ ಪ್ರೀತಿ. ಸೊ ನೀನ್ ಇಪ್ಪತ್ತೊಂದಕ್ಕಾದ್ರೂ ಮದ್ವೆ ಆಗು, ಮೂವತ್ತೊಂದಕ್ಕಾದ್ರೂ ಮದ್ವೆ ಆಗು, ನಲ್ವತ್ತೊಂದಕ್ಕಾದ್ರೂ ಮದ್ವೆ ಆಗು, ಪ್ರೀತಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಆ್ಯಂಡ್ ಅವ್ರವ್ರ ಜೀವನದಲ್ಲಿ ಅವ್ರವ್ರು ಯಾವಾಗ ಅದನ್ನ ಕಂಡ್ಕೋತಾರೆ, ನಿರ್ಧಾರ ಮಾಡ್ತಾರೆ ನಾನು ಪ್ರೀತಿಸ್ತೀನಿ ಅಂತ, ಅವ್ರ ಲೈಫ್ ತುಂಬಾ ಉತ್ತಮವಾಗಿರುತ್ತೆ ಅಂತ ನಾನ್ ನಂಬ್ತೀನಿ. It is not like ಇಪ್ಪತ್ತೊಂದಕ್ಕೆ ಮದ್ವೆ ಆಗ್ಬೇಕು ಅಥವಾ ಮೂವತ್ತೈದರವರೆಗೂ ವೆಯ್ಟ್ ಮಾಡ್ಬೇಕು, ಅದಿಲ್ಲ. ಅವ್ರವ್ರ ಲೈಫ್ ಜರ್ನಿಯಲ್ಲಿ if they come across somebody, ಅವ್ರನ್ನ ನಾನು ಪ್ರೀತಿಸಬಲ್ಲೆ, ಅವನು ನನಗೆ ಅಷ್ಟೇ ಪ್ರೀತಿ ಕೊಡಬಲ್ಲೆ, ಮುಂದೆ ಏನಾಗುತ್ತೆ ನೋಡೋಣ ಅನ್ನೋ ಒಂದು ಮನಸ್ಥಿತಿ ಇದ್ರೆ ಯಾವಾಗ ಬೇಕಾದ್ರೂ ಮದ್ವೆ ಆಗ್ಬೋದು ಅನ್ನೋದು ನನ್ಗನ್ಸುತ್ತೆ.
ಓಕೆ,
ನೀವು ಯಾವ ಇಯರ್ ಬಾರ್ನ್?
ಇಯರ್ ಬೇಡ ಬಿಡಿ, ಕ್ಯಾಮ್ರಾ. ಈಗ ಇಂಡಿಪೆಂಡೆಂಟ್ ಮತ್ತೆ ಮೆಚುರಿಟಿ ಎಲ್ರಿಗೂ ಇರ್ಲೇಬೇಕು. ಆ ಇಂಡಿಪೆಂಡೆಂಟ್ ಮೆಚುರಿಟಿ ಸೊ ಅದ್ ಬಂದ್ಮೇಲೆನೆ ಎಲ್ಲೋ ಜಾಸ್ತಿ ಆದ್ಮೇಲೆ ಸ್ವಲ್ಪ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಇಂಡಿಪೆಂಡೆಂಟ್ ಆಗಿರೋದಕ್ಕೂ ಮೆಚುರಿಟಿಗೂ ಸಂಬಂಧ ಇಲ್ಲ.
ಹ್ಮ್
that independent ಆಗಿರೋದು it's a different characteristics.
Because ಏನಕ್ಕೆ ಹೇಳ್ತೀನಿ, ಒಂದ್ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆಫ್ಟರ್ ಮದ್ವೆ ಆಗ್ತಾರೆ, ಏನೋ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಇದಕ್ಕೂ ಕ್ಲಾಶಸ್ ಆದಾಗ ಇವ್ನ್ ಇಲ್ಲ ಅಂದ್ರೂ ನಾನು ಬದುಕಬಲ್ಲೆ, ನನಗೆ ಕೆಲ್ಸ ಇದೆ, ಆ ತರ ಒಂದು ಇಂಡಿಪೆಂಡೆಂಟ್ ಅಂತ ಫಸ್ಟ್ ನಿಮಗೆ ಸಿಕ್ಕ ಮೇಲೆ ಆ ತರದ್
ಹ್ಮ್ ಅದೇ ಈಗ
ಅಂದ್ರೆ ತುಂಬಾ ಈಗ
ಏನಾದ್ರು.
ಉಲ್ಟಾ ಹೋಗ್ಬೇಕು ನಾವು.
ಈಗ ನಾವು ನಮ್ಮ ತಂದೆ ತಾಯಿ ಕಾಲದಲ್ಲೂ ಕೂಡ ಆ, ಆ ಆ ಒಂದು ಈ ಸಮಸ್ಯೆಗಳೆಲ್ಲ ಇದ್ವು.
ಹ್ಮ್
ಇವಾಗ ಇಲ್ಲ ಅಂತ ಇಲ್ಲ. ಇವತ್ತು ಎಕ್ಸ್ಪೋಜರ್ ಜಾಸ್ತಿ ಇದೆ.
ಹ್ಮ್
ಯಾರು ಏನ್ ಮಾಡ್ತಿದ್ದಾರೆ, ಯಾರು ಎಲ್ಲಿದ್ದಾರೆ, ಎಷ್ಟ್ರ ಮಟ್ಟಕ್ಕೆ ನಾವು ಇರೋದಕ್ಕೆ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅನ್ನೋ ಅನ್ನೋ ಗೇಜ್ ಮಾಡುವಂತ ಸೊಸೈಟಿಯಲ್ಲಿ ಇದೀವಿ ನಾವು ಇವತ್ತು. ಅಂಡ್ ಅವಾಗೆಲ್ಲ ಆಗಿದ್ರು ಕೂಡ ಅಲ್ಲಿ ಆ, ಅದೇ ನೀವು ಹೇಳ್ದಂಗೆ ಇವಾಗ ಡಿಪೆಂಡೆನ್ಸಿ ಇಲ್ಲ.
ಹ್ಮ್
So I I feel man, women ಯಾರಾದರೂ ಕೂಡ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಇರಬಾರ್ದು.
ಹ್ಮ್
And okay, emotional dependency, your we are human beings. ಅದು ಹೆಂಡತಿ ಅಲ್ಲದೆ ಇದ್ರು ಮ- ಮನೆಯವ್ರ ಜೊತೆ ಇರ್ತೀವಿ, ಅಥವಾ ಫ್ರೆಂಡ್ಸ್ ಆಗಿದ್ರೆ ನಾವು ನಾನು if we are very good friends, ನಾನು ಕೂಡ ಇಮೋಷನಲ್ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತೀನಿ, ನೀವು ನನ್ನ ಮೇಲೆ ಇಮೋಷನಲ್ ಡಿಪೆಂಡ್ ಆಗಿರ್ತೀರಾ. ಲೇ, ನನ್ ತಲೆ ಕೆಡ್ಸ್ಕೊಂಡು ಕೂತೀನಿ ಬಾರಲ್ಲೋ, ಎಷ್ಟೊತ್ತಾಯ್ತಲ್ಲೇ, ಇಲ್ಲಿ ಎರಡು ಬಾಟ್ಲಿ ಹಿಡ್ಕೊಂಡು ಕೂತು ಬಾ ಮಚ ಅಂತ ಕರಿತೀವಿ, ಹೌದಾ?
ಕರೆಕ್ಟ್.
ಸೊ ಇಲ್ಲ, ಅಟ್ಲೀಸ್ಟ್ ಎಲ್ಲೋ ಅಲ್ಲಿ ದಮ್ಮು ದಮ್ಮು ಹೊಡಿಯಕ್ ಹೋಗಿರ್ತೀವಿ, ಅಲ್ಲಕ್ಕೂ ಜೊತೆಗೆ ಹೋಗ್ತೀವಿ.
ಹ್ಮ್
ಅಲ್ಲಿ ಏನ್ ಮಾತಾಡ್ತಾ ಇರ್ತೀವಿ? ಅಲ್ಲಿ ದಮ್ ಏನೇ ಹೇಳು ಮಾಡ್ಬಿಟ್ಲಲ್ಲ ಆ ಟೈಮಲ್ಲಿ, ಆರಾಮಾಗಿದ್ದೆ ಕಣ ಥು ಅಂತ ಮಾತಾಡ್ತೀವಿ.
ಏನಕ್ಕಾದ್ರೂ ಬಂದ್ಲು.
ಇಲ್ಲ ಆ ಏ ಅದ್ ಹೆಂಗೋ ನಾನು ಇಷ್ಟೆಲ್ಲ ಮಾಡ್ದೆ, ಅಲ್ಲ ಆಡಿಷನ್ ಕೊಟ್ಟಿದ್ದು ಅದೇ ಆಗಿಲ್ಲ, ಅಲ್ಲಿ ಯಾರಿಗೂ ಆಗೋಯ್ತಲ್ಲೋ, ಏಯ್ ಇಲ್ಲ ಆಗತ್ತೆ ಕಣ ಆಗತ್ತೆ. ಸೊ ಈ ಈ ಸೊ ಎವ್ರಿ ಸಿಟ್ಟಿಂಗ್ ಸೊ ಅದು ಅದು emotional dependency.
ಹ್ಮ್ ಹ್ಮ್ Hmm
So we are dependent, but ಅದೇ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಇದ್ದಾಗ ಏನಾಗ್ಬಿಡುತ್ತೆ, ನಿಮ್ ನಿಮ್ you want to take the decision ಅಂದ್ರೆ ಆಗ್ತಾ ಇಲ್ಲ, ಇಲ್ಲ ಸಾಧ್ಯನೇ ಇಲ್ಲ ಅಂತ ಅನ್ಸಿನೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿದಾಗ ಒಂದೇ you start living with that person or ಆ ಪೇನ್ ಜೊತೆ ಇರೋದಕ್ಕೆ ಶುರು ಮಾಡ್ಬಿಡ್ತೀರಾ. ಅದನ್ನ ನಿಮ್ಮ ಜೀವನದ ಒಂದು ಭಾಗ ಆಗ್- ಆಗ್- ಇರೋದಕ್ಕೆ ಶುರು ಆಗುತ್ತೆ. ಇಲ್ಲ Lot of people give up on life. ಅದು ಆಗಿದೆ. ಈಗ ಲಾಟ್ ಆಫ್ ಪೀಪಲ್ ಯಾರಿಗೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡು ಜೀವ ಕಳ್ಕೊಂಡಿರೋರು ಇದ್ದಾರೆ.
ಹ್ಮ್
ಈಗ ಅಟ್ಲೀಸ್ಟ್ ಆ ಒಂದು ಡಿಪೆಂಡೆನ್ಸಿ ಇಲ್ಲದೆ ಇರೋದ್ರಿಂದ peacefully two people can move on in their life and ಮುಂದಿನ ಜೀವನದಲ್ಲಿ ಅಟ್ಲೀಸ್ಟ್ ಸಾಯೋ ತನಕ ಆರಾಮಾಗ ಇರ್ಬೋದು.
ಹ್ಮ್
Then it's a good thing, it's not a bad thing. ಅಂದ್ರೆ ಇವತ್ತು ಡಿವೋರ್ಸ್ ಆಗ್ತಾ ಇದೆ ಅಂತ ಹೇಳೋದನ್ನ ಅಟ್ಲೀಸ್ಟ್ ಹಂಗಾದ್ರೂ ಆರಾಮಾಗಿದ್ದಾರೆ ಇಬ್ರು.
ಹ್ಮ್
ಈ ಕಾಂಪ್ರಮೈಸ್ಗಳಿಂದ ಮಕ್ಕಳಿಗೋಸ್ಕರ ಜೊತೆಗಿದ್ದೀವಿ, ಸಮಾಜಕ್ಕೋಸ್ಕರ ಜೊತೆಗಿದ್ದೀವಿ. ಸೊ ಯಾಕೆ ಒಂದು ಯಾರನ್ನ ಮೆಚ್ಚಿ ಏನ್ ಮಾಡ್ತಾ ಇದೀರ, ನಿಮ್ ಜೀವನ ಹಾಳಾಯ್ತಲ್ಲ ಅಲ್ಲಿ.
ಹ್ಮ್ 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 ಹ್ಮ್
It's it's not a wrong thing and it's okay.
Okay
I think it ಅದು ನಾರ್ಮಲೈಸ್ ಆಗ್ಬೇಕು.
ಹೇಳಿ, ಮೆಚುರಿಟಿ ಅಂಡ್ ಇಂಡಿಪೆಂಡೆನ್ಸ್.
ಬಟ್ ಅಂದ್ರೆ ಹೇಳೋದಕ್ಕೆ ಈಸಿ ಇದೆ, it it is difficult.
<laughs> Correct, ಅನುಭವಿಸೋದು ಸ್ವಲ್ಪ ಕಷ್ಟ.
But ಆ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ before you get into the agreement of being with each other, ಅದನ್ನ ಅಲ್ಲಿ ಯೋಚನೆ ಮಾಡಿ ಆ ನಿರ್ಧಾರಗಳನ್ನ ತಗೋಬೇಕು.
ಹ್ಮ್
I think you should spend some time with each other.
ಹೌದು.
ಹ್ಮ್ ಹ್ಮ್ ಹ್ಮ್
ಇಬ್ರು ಮಾತಾಡಿ, ಸಿಗಿ, ಹೊರಗಡೆ ಹೋಗಿ ಒಂದೆರಡು ಸಿನಿಮಾ ನೋಡಿ, ಒಂದೆರಡು ಐಸ್ ಕ್ರೀಮ್ ತಿನ್ನಿ, ಯು ಅಂದ್ರೆ ಒಂದ್ ಸ್ವಲ್ಪ ಟ್ರಾವೆಲ್ ಮಾಡಿ ಅಟ್ಲೀಸ್ಟ್ ಬಿಫೋರ್ ಜೀವನದ ಜರ್ನಿನ ತಗೊಳ್ಳೋದಕ್ಕಿಂತ ಮುಂಚೆ at least travel for a while so that you both understand each
ಎಸ್, ಕರೆಕ್ಟ್ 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 ಹೌದು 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 S, ಎಷ್ಟು ಬೆಟರ್ ಅನ್ಸುತ್ತೆ ಮದುವೆಯಿಂದ ಮುಂಚೆ ಇಬ್ರು ಅರ್ಥ ಮಾಡ್ಕೊಳಕ್ಕೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡೋದು ಹುಡುಗರಿಗೆ?
ಓ, ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಲೈಫ್ಗೆ ತಗೊಳ್ತಾ ಇರುವಂತ ಒಂದು ಡಿಸಿಷನ್ ಅದು. ನೀವ್ ಹೇಳ್ದಂಗೆ ಈಗಿನ ಕಾಲದಲ್ಲಿ ಮದ್ವೆ ಅನ್ನೋದು ಹಿಂದಿನ ಕಾಲದಲ್ಲಿ ನೋಡೋ ತರ ನೋಡ್ತಿಲ್ವೇನೋ.
ಹ್ಮ್
ಅಥವಾ ನನಗ್ ಈಗ ನನಗೆ ಮದ್ವೆ ಅಂದ ತಕ್ಷಣ ಅದು ಒಂದು ಲೈಫ್ ಲಾಂಗ್ ಕಮಿಟ್ಮೆಂಟ್ ಅನ್ನೋ ತರಾನೇ ನನ್ನ ಕಣ್ಣಿಗೆ ಕಾಣಿಸೋದು.
ಹ್ಮ್
ಬಹುಶಃ ನನ್ ಸುತ್ತಮುತ್ತ ಇರೋ ಅವ್ರಿಗೆ ಹಾಗೆ ಕಾಣಿಸ್ಬೇಕಂತ ರೂಲ್ಸ್ ಇಲ್ಲ. ಇವತ್ತೆಲ್ಲ ನಾಳೆ ನನ್ಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಾನು ವಾಕ್ಔಟ್ ಆಗುವಂತ ಸ್ವಾತಂತ್ರ್ಯ ನನ್ಗಿದೆ ಅಂತ ತಗೊಂಡಿರೋರು ಕೆಲವ್ರು ಇದಾರೆ.
ಹ್ಮ್
ಬಟ್ ನೀನ್ ಏನಾದ್ರೂ ಒಂದು ನಿರ್ಧಾರ ಮಾಡಿ ಇದಕ್ಕೆ ನಾನು ಹಠವಾಗಿ ನಾನು ಕಚ್ಕೊಂಡ್ ಕೂರ್ಬೇಕು, ಏನಾದ್ರೂ ಪರವಾಗಿಲ್ಲ, ಲೈಫ್ ಲಾಂಗ್ ನಾನು ಇರ್ಬೇಕು ಅಂತಂದ್ರೆ ಅದಕ್ ತಕ್ಕ ತಕ್ಕ ಹಾಗೆ ನೀನು ಮದ್ವೆ ಆಗೋದಕ್ಕಿಂತ ಮುಂಚೆ ಟೈಮ್ ಸ್ಪೆಂಡ್ ಮಾಡ್ಲೇಬೇಕು. ಇಲ್ಲಾಂದ್ರೆ ಆಪ್ಷನ್ ಇರೋದಿಲ್ಲ. ಯಾಕಂದ್ರೆ ಚಿಕ್ಕ ಪುಟ್ಟ ವಿಷಯಗಳು ಒಂದ್ ಸ್ವಲ್ಪ ಹರ್ಟ್ ಆಗ್ತಾ ಹೋಗ್ತವೆ. ಇವ್ರು ಹೇಳಿದ ಪಾಯಿಂಟ್ ಅದ್ ಅಂದ್ರೆ ನೀವು ಪ್ರೀವಿಯಸ್ ಕ್ವೆಶ್ಚನ್ ಏನ್ ಹೇಳಿದ್ರಿ, ಇಂಡಿಪೆಂಡೆನ್ಸಿ ಅಥವಾ ಮೆಚುರಿಟಿ ಅಂತ ಹೇಳಿದ್ರಲ್ಲ, ಇಲ್ಲಿ ಮೆಚುರಿಟಿ ಜೊತೆ ಸೆನ್ಸಿಟಿವಿಟಿ ಕೂಡ ಜಾಸ್ತಿ ಆಗಿದೆ ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ.
ಮೆಚುರಿಟಿ.
ಈಗ ನಿಮ್ ತಂದೆ ತಾಯಿಗೆ ಇದ್ದಂಥ ರೆಸ್ಟ್ರಿಕ್ಷನ್ಸ್, ನನ್ನ ತಂದೆ ತಾಯಿಗಿದ್ದಂಥ ರೆಸ್ಟ್ರಿಕ್ಷನ್ಸ್ ನಮಗಿಲ್ಲ. ನಮ್ಮ ಅಪ್ಪ ಅಮ್ಮ ನಮ್ಮನ್ನ ತುಂಬಾ ಫ್ರೀಡಮ್ ಇಂದ ಬೆಳೆಸ್ಬಿಟ್ಟಿದ್ದಾರೆ.
ಹ್ಮ್
ಇದು ಬೇಕು ಅಂದ್ರೆ ಸರಿ ಹೋಗು ತಗೋ, ಅಂದ್ರೆ ಇದು ಬೇಕು ಅಂತಂದ್ರೆ ನಾನು ಚಾಕ್ಲೇಟು ಬಿಸ್ಕೆಟ್ ಬಗ್ಗೆ ಹೇಳ್ತಿಲ್ಲ. ನಮ್ಮ ಜೀವನದಲ್ಲಿ ನಾನು ಈ ಕರಿಯರ್ನ ನಾನು ಸೆಲೆಕ್ಟ್ ಮಾಡ್ಬೇಕು, ನಾನು ಇದನ್ನ ಓದ್ಬೇಕು ಅನ್ಕೊಂಡಿದೀನಿ, ನನ್ಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅನ್ನುವಂಥ ಚಿಕ್ಕ ವಿಷಯಗಳನ್ನ ಯಾವತ್ತೂ ತಡೆ ಮಾಡಿಲ್ಲ. ನಮ್ಮ ಪೇರೆಂಟ್ಸ್ ಜನರೇಷನ್ ಏನಿದೆ ತುಂಬಾ ನಮ್ಗೆ ಫ್ರೀಡಮ್ ಕೊಟ್ಟು ಬೆಳೆಸಿದ್ದಾರೆ.
ಹ್ಮ್
ಹಾಗಾಗಿ ನಾವು ಬೆಳೆದ್ ಬಂದ ವಾತಾವರಣದಲ್ಲಿ ಏನಂತಂದ್ರೆ ನಾವು ಕೇಳಿದ್ ನಮಗ್ ಸಿಕ್ಕಿದೆ, ನಮ್ ತಂದೆ ತಾಯಿಗೆ ಅದ್ ಸಿಕ್ಕಿಲ್ಲ. ಹಾಗಾಗಿ ಪಾರ್ಟ್ನರ್ಸ್ ಒಬ್ರಿಗೊಬ್ರು ಮದ್ವೆ ಆದಾಗ ನಿನಗಿದ್ ಕೊಡಲ್ಲ ಅಂತ ಅಂದ್ರೆ ಅವ್ರಿಗೆ ಹರ್ಟ್ ಆಗ್ತಿದ್ದಿದ್ ಕಮ್ಮಿ. ಯಾಕಂದ್ರೆ ಅವ್ರು ಹಂಗೆ ಬೆಳ್ದಿದ್ದಾರೆ, ಆ ಸಿಗಲ್ವಾ ಪರವಾಗಿಲ್ಲ ಬಿಡು ಜೀವನ ಮಾಡ್ಕೊಳ್ಳ ಅಂತ. ನಮಗೀಗ ಯಾರಾದ್ರೂ ಏನಾದ್ರು ನಿನಗ್ ಸಿಗಲ್ಲ, ನಿನ್ನ ಕಳ್ಸಲ್ಲ, ನೀ ಹೋಗೋ ಹಾಗಿಲ್ಲ, ಈ ಇಲ್ಲ ಅನ್ನೋ ಪದ ಕೇಳಿದ್ರೆ ನಮಗದು ತುಂಬಾ ನೋವಾಗುತ್ತೆ. ಆ ನೋವಾಗೋದು ಆ ತಪ್ಪು ಅಂತ ನಾನು ಹೇಳಲ್ಲ, ಯಾಕಂದ್ರೆ ನಾವು ಬೆಳೆದು ಬಂದಿರೋದೇ ಹಾಗೆ. ನೋವಾದಾಗ ಆಟೋಮೆಟಿಕಲಿ ಡಿಸಿಷನ್ ಹೆಂಗ್ ಬರುತ್ತೆ ಹೇಳಿ, ನನ್ಗೆ ಇಲ್ಲಿ ಇರೋದಕ್ಕಾಗೋದಿಲ್ಲ ಅನ್ನೋ ಡಿಸಿಷನ್ ಬರುತ್ತೆ.
ಹ್ಮ್
ನಮ್ ತಂದೆ ತಾಯಿಗೆ ನೋವೇ ಆಗ್ತಿರ್ಲಿಲ್ಲ ನಂಗೆ ಇಲ್ಲಿರೋದಕ್ಕಾಗೋದಿಲ್ಲ ಅನ್ನೋದಕ್ಕೆ. ಏನೇ ಮಾಡ್ಲಿ, ಎಷ್ಟೋ ಫ್ಯಾಮಿಲೀಸ್ ಅಲ್ಲಿ ನಾವು ನೋಡಿದೀವಲ್ಲ, ಆಗಿನ ಜನರೇಷನ್ ಅಲ್ಲಿ ಹೊಡೆದು ಬಡ್ದು ಮಾಡ್ತಿದ್ರು, ಹೆಂಡತಿ ಸೌರ್ಸ್ಕೊಂಡ್ ಸೌರ್ಸ್ಕೊಂಡು ಗಂಡನ್ ಜೊತೆ. ಒಂದು ನೀವ್ ಹೇಳ್ದಂಗೆ ಫೈನಾನ್ಸ್ ಫಿನಾನ್ಷಿಯಲಿ ಅವಳು ಡಿಪೆಂಡ್ ಆಗಿರ್ತಾಳೆ ನಿಜ, ಬಟ್ ಈಗಿನ ಕಾಲದಲ್ಲಿ ಹೊಡಿಯೋ ಬಡಿಯೋದಲ್ಲ, ಜೋರಾಗಿ ರೇಗಿದ್ರೆ ನನ್ಗಾಗೋದಿಲ್ಲ ಅನ್ನೋ ಹೆಣ್ಮಕ್ಳಿದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಲೈಫ್ ಲಾಂಗ್ ಬೆಳ್ದಿರುವಾಗ ಯಾರು ಅವ್ರಿಗೆ ರೇಗಿರೋದಿಲ್ಲ, ತಂದೆ ರೇಗಿರೋದಿಲ್ಲ, ತಾಯಿ ರೇಗಿರೋದ್ರಿಲ್ಲ, ಅಣ್ಣ ರೇಗಿರೋದ್ರಿಲ್ಲ, ಎಲ್ಲಾ ಪ್ರೀತಿಯಿಂದ ಮುದ್ದು ಮಾಡಿ ಬೆಳ್ಸಿರೋದ್ರಿಂದ ಒಬ್ಬ ಏನಾದ್ರು ಏಯ್ ಅಂತ ಅಂದ್ರೆ ಯಾರ ಹತ್ರ ಮಾತಾಡ್ತಿದ್ಯಾ ನೀನು, ನನ್ ಲೈಫಲ್ಲಿ ನಾನು ಇದನ್ನ ನೋಡ್ಕೊಂಡ್ ಬಂದಿಲ್ಲ, ನನಗೆ ಈ ಜೀವನ ಬೇಡ ಅಂತ ವಾಕ್ಔಟ್ ಆಗುವಂತ ಕೆಪಾಸಿಟಿ ಇಬ್ರಿಗೂ ಇದೆ, ಗಂಡ್ ಮಕ್ಳಿಗೂ ಇದೆ, ಹೆಣ್ಮಕ್ಳಿಗೂ ಇದೆ.
ಹ್ಮ್
ಸೊ ಇಲ್ಲಿ ನಾವ್ ಯೋಚನೆ ಮಾಡ್ಬೇಕಾಗಿರೋದು ಏನಂದ್ರೆ ಸೆನ್ಸಿಟಿವಿಟಿ, ಯಾವ ಲೆವೆಲ್ಗೆ ಅಥವಾ ಯಾವವರೆಗೂ ನಮ್ಮ ಸ್ಯಾಚುರೇಷನ್ ಇದೆ. ನನ್ನ ಪಾರ್ಟ್ನರ್ನ ನೋಡುವಾಗ ಮದ್ವೆಗಿಂತ ಹಿಂದೆ ನಾನು ಎಷ್ಟು ದಿನ ಅವನ ಜೊತೆ ಜೀವನ ಮಾಡ್ತೀನೋ ಕಳೆಯುವಾಗ ನಾನು ತಿಳ್ಕೊಬೇಕು, ಓಕೆ ಇದ್ ಇವ್ರು ಹೇಳ್ತಿದಾರೆ ನನಗ್ ಹರ್ಟ್ ಆಗ್ತಿದೆ, ಬಟ್ ನಾನ್ ತಡ್ಕೊಳ್ಳೋ ಶಕ್ತಿ ನನಗಿದ್ಯಾ? ತಡ್ಕೊಳ್ಳೋ ಶಕ್ತಿ ಇದ್ರೆ ಪಾಸ್, ಮದ್ವೆಲಿ ನಾವು ಪಾಸ್ ಆಗ್ಬಿಡ್ತೀವಿ ಅಂತ.
ಹ್ಮ್ ಹ್ಮ್
ತಡ್ಕೊಳಕ್ ಆಗದೆ ಇಲ್ಲ ಅಂದ್ರೆ ಅಲ್ಲೇ ನಾನು ಕಮ್ಯುನಿಕೇಟ್ ಮಾಡಿ ಹೇಳ್ಬೇಕು, ನೋಡಿ ನನ್ಗೆ ಹಿಂಗ್ ಹೇಳ್ತಿದ್ರ ನನ್ಗೆ ಆಗ್ತಿಲ್ಲ, ನೀವ್ ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಳಕ್ ಆಗುತ್ತಾ ಅಥವಾ ತಿದ್ಕೊಳ್ಳೋದಕ್ಕಾಗುತ್ತಾ? ತಿದ್ಕೊಳಕ್ ಆಗ್ತಿಲ್ಲ ಅಂತಂದ್ರೆ I think it is better ಮದ್ವೆಗಿಂತ ಮುಂಚೆನೆ ಒಬ್ರಿಗೊಬ್ರು ಸ್ಟಾಪ್ ಆಗೋದು ಅನ್ನೋದು ನನ್ನ ಅನಿಸಿಕೆ.
ಕರೆಕ್ಟ್, ನೈಸ್.
ನನ್ಗೆ ಈಗ ನಾವೇ ನಮ್ ಸುತ್ತಮುತ್ತ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಷ್ಟು ಜನರು ನೋಡಿರ್ತೀವಿ, they so dependent on the husband
Hmm
S.
and ಅವ್ರು ಚೆನ್ನಾಗಿಲ್ಲ, definitely not happy with each other.
hmm
Only thing ಅವ್ರು ಬಿಟ್ಟು ಹೊರಗಡೆ ಬರಕ್ ಆಗ್ತಿಲ್ಲ, ಯಾಕಂದ್ರೆ ನಾಳೆ ನಾನು ಬಿಟ್ಟು ಹೊರಗಡೆ ಬಂದ್ರೆ ನಾನು ಹೆಂಗ್ ಜೀವನ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ, ಆ ಕ್ಲಾರಿಟಿನೇ ಇಲ್ಲ ಅವ್ರಿಗೆ, ಅದಕ್ಕೋಸ್ಕರ ಇದ್ದಾರೆ. It becomes very difficult.
and ಇವ್ರು ಹೇಳ್ದಂಗೆ emotional availability
I think everybody should be, ಅಂದ್ರೆ ಅವ್ರನ್ನವರು ನೋಡ್ಕೊಂಡು ಹೋಗುವಷ್ಟು ಕೆಪಾಸಿಟಿ ಎಲ್ಲರೂ ಗಳಿಸ್ಕೊಂಡು ಇವತ್ ಇವತ್ತಿನ ದಿವಸದಲ್ಲಿ ಎಲ್ಲರೂ ಇರ್ಬೇಕು. ಅದ್ be it man or women.
And ಇವ್ರು ಹೇಳ್ದಂಗೆ ಎಮೋಷನಲ್ ಅವೈಲಬಿಲಿಟಿ ತುಂಬಾ ಇಂಪಾರ್ಟೆಂಟ್ ಈಗಿನ ಜನರೇಷನ್ಗೆ. ಹಿಂದಿನ ಜನರೇಷನ್ ಅಲ್ಲೂ ಇತ್ತು, ಬಟ್ ಆ ಎಮೋಷನಲ್ ಆಗಿ ನನ್ಗೆ ನನ್ ಗಂಡ ಅಥವಾ ನನ್ನ ಹೆಂಡತಿ ಅವೈಲೇಬಲ್ ಆಗಿರ್ಬೇಕು ಅನ್ನೋದು ಒಂದು ಫೋರ್ತ್ ಅಥವಾ ಫಿಫ್ತ್ ಆಪ್ಷನ್.
ಹ್ಮ್
Hmm
ಫಸ್ಟ್ ಆಪ್ಷನ್ ಏನಂತಂದ್ರೆ ಫೈನಾನ್ಷಿಯಲ್, ನಂಗೊಂದ್ ಮನೆ ಇರ್ಬೇಕಪ್ಪ, ಈ ಮನೆಯಿಂದ ನನ್ನ ನನ್ ಗಂಡ ಹೊರಗಡೆ ಹಾಕಿದ್ರೆ ನಾನು ಎಲ್ಲಿ ಹೋಗ್ಲಿ ಗೊತ್ತಿಲ್ಲ ಅನ್ನೋದು ಇಂಪಾರ್ಟೆಂಟ್ ಫಸ್ಟ್. ಈಗಿನ ಕಾಲದಲ್ಲಿ ಆ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಏನ್ ಬಂದಿದೆ ಅದು ಫೋರ್ತ್ ಪೊಸಿಷನ್ ಬಂದ್ಬಿಟ್ಟಿದೆ. ಎಮೋಷನಲ್ಲೇ ಫಸ್ಟ್ ಬಂದಿದೆ.
Because financial ಅಂದ್ರೆ ನಾವು ಓದಿದೀವಿ, ಕೆಲಸ ಮಾಡ್ಬೋದು, ಹೆಂಗೋ ದುಡ್ಕೋಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಹೊರತು ಎಮೋಷನ್ಸ್ಗೆ ಬೆಲೆ ಕೊಡೋನ್ ಸಿಗ್ತಾನ, ನನ್ನ ನೋಡ್ಕೊಳ್ಳೋನ್ ಸಿಗ್ತಾನ, ಇದಕ್ಕೆ ನಾವು ಜಾಸ್ತಿ ಪ್ರಿಯಾರಿಟಿ ಕೊಡ್ತಿದೀವಿ. ಅದಕ್ಕೆ ನಮ್ಗೆ ಈ ಏ ಗೀ ಅಂತ ಯಾರಾದ್ರೂ ಕಿರ್ಚಿದ್ರೆ, ಮಾಡಿದ್ರೆ, ರೇಗಿದ್ರೆ ನಮ್ಗೆ ತಡ್ಕೊಳಕ್ಕಾಗಲ್ಲ. ಅಟ್ the same time ಹುಡುಗಿರು ಸಹ ಹುಡುಗರ್ಗೆ ಯಾರ್ ಜೊತೆ ಇದ್ದೆ, ಏನ್ ಮಾಡ್ತಿದ್ದೆ ಅಂತ ಈ ತರ ಪ್ರಶ್ನೆಗಳನ್ನ ಕೇಳಿದ್ರೆ, ನಮ್ಮ ಅಪ್ಪ ಅಮ್ಮನೇ ನನ್ನ ಕೇಳಿಲ್ಲ ಇದುವರೆಗೂ, ನೀನ್ ಯಾರು ಕೇಳಕ್ಕೆ ಅನ್ನೋ ಫೀಲಿಂಗ್ ಅವ್ರು, ಅದು ಸಹಜ, ಅವ್ರಿಗೆ ಬರ್ಲೇಬೇಕು, ಯಾಕಂದ್ರೆ ಅವ್ರು ಬೆಳ್ದಿರೋದೇ ಹಾಗೆ ಅಲ್ವಾ ಪಾಪ.
ನೀನ್ ಯಾರೇ ಕೇಳಕ್ಕೆ? Yes yes correct correct.
So ಇಂಥ ವಿಷಯಗಳಲ್ಲಿ ಎಮೋಷನಲ್ ಆಗಿ ಇಬ್ರು ಒಬ್ರಿಗೊಬ್ರಿಗೆ ಅವೈಲೇಬಲ್ ಇದ್ರೆ ಅವಾಗ ಅರ್ಥ ಮಾಡ್ಕೊಳ್ಳೋದು ಈಸಿ ಆಗ್ತಾ ಹೋಗುತ್ತೆ.
Hmm hmm
ಯಾವ ವಾತಾವರಣದಿಂದ ಬೆಳೆದು ಬಂದಿದ್ದಾರೆ ಅನ್ನೋದು ನಾವು ಕಲ್ ಕಲ್ತ್ಕೋಬೇಕು ಅಷ್ಟೇ.
good maturity. ಅಂದ್ರೂನು ಎಷ್ಟೋ ವರ್ಷದಿಂದ ಲವ್ ಮಾಡಿ ಮದ್ವೆ ಆಗಿರೋರು ಡಿವೋರ್ಸ್ ಆಗ್ತಾ ಇದಾರೆ, ತಿಳ್ಕೊಂಡಿರ್ತಾರಲ್ಲ ಅವಾಗ್ಲೂ ಒಂದಷ್ಟು ವಿಚಾರಗಳು.
ಒಂದೇ ಮನೆ ಅಡಿಯಲ್ಲಿ ಇರೋದು ಬೇರೆ.
ಅಲ್ಲ, ಅದೇ ಅದೇ ನಾವು ಈ ಇದನ್ನು ಪ್ರೀವಿಯಸ್ ಇಂಟರ್ವ್ಯೂ ಅಲ್ಲೆಲ್ಲ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್
ಎಂಟು ವರ್ಷ ಜೊತೆಗೆ ಲವ್ ಮಾಡಿರೋರು ಕೂಡ ಮೂರು ದಿವಸದಲ್ಲಿ ಬೇರೆ ಆಗಿರೋರು ಇದೆ.
ಹ್ಮ್
ಸೊ ನೀವು ಒ- ಒಂದೇ ಅದೇ ಅದ್ see those are very unavoid. ಅಂದ್ರೆ ಇದನ್ನ ಇದಕ್ಕೆ ಫಾರ್ಮುಲಾ ಇಲ್ಲ, ಹಿಂಗೆ ಆಗತ್ತೆ ಹಿಂಗೆ ಆಗತ್ತೆ ಅನ್ನೋದಕ್ಕೆ ಯಾವ್ದಕ್ಕೂ ಲೈಫಲ್ಲಿ ಯಾವ್ದಕ್ಕೂ ಫಾರ್ಮುಲಾ ಇಲ್ಲ ಸರ್. ಇದು ಆ- ಓ ನೀವ್ ಹಂಗೆ ಹೇಳಿದ್ರಿ ಮತ್ತೆ ಹಿಂಗ್ ಇದು ಇದು ಹಿಂಗಾಗೋಯ್ತು, ನಾವು ಜೊತೆಗೆಲ್ಲ ಓಡಾಡದ್ವಪ್ಪ, ನೀವ್ ಹೇಳಿದೆಲ್ಲ ಮಾಡಿದ್ವಪ್ಪ, ಬಟ್ ಆದ್ರೂ ನಮ್ದು ಹಿಂಗಾಗೋಯ್ತು, ಆಗಲ್ಲ ಅದು.
ಹೌದು ಹೌದು.
ಸರಿ, ಕರೆಕ್ಟ್.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಇದ್ದು ಹಣೆ ಬರ.
ಇದನ್ನೇ ತೋರ್ಸೋಣ ಅಂತ ಬಂದೆ ನಾನು. ಇದು ಏನು ಬರ್ದಿರುತ್ತೋ ಅದೇ ಆಗೋದು,
ಅಷ್ಟೇ ಅಷ್ಟೇ.
ನಾವೀಗ ಏನ್ ಹೇಳಿದ್ವಿ, ಇದನ್ನೆಲ್ಲಾ ನಾವು ಫಾಲೋ ಮಾಡಿದ್ರು ನಮ್ ಲೈಫಲ್ಲಿ
ಹೌದು.
ಅದೇನಾಗ್ಬೇಕು ಅದೇ ಆಗೋದು.
ಅದಿಲ್ಲ ಅಂತಂದ್ರೆ.